ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ 10ನೇ ಮನೆ ಅಂದರೆ ಕರ್ಮಸ್ಥಾನದಲ್ಲಿ ಗುರು ಸಂಚಾರ ಮಾಡಿದ್ರೆ ಉದ್ಯೋಗಕ್ಕಾಗಿ ಯಾರು ತಮ್ಮ ಪ್ರಯತ್ನವನ್ನು ಮಾಡ್ತಿರ್ತಾರೆ 100% ಅವರಿಗೆ ಸಫಲತೆಯನ್ನು ಸಿಗುತ್ತೆ, ಲಾಭವನ್ನು ಸಿಗುತ್ತೆ. ಆ ಉದ್ಯೋಗ ನನಗೆ ಇಷ್ಟು ದಿನ ಕಾಯ್ತಿದ್ನಪ್ಪ, ಈಗ ನನಗೆ ಉದ್ಯೋಗ ಸಿಕ್ತು ಅನ್ನೋಷ್ಟು ಮಟ್ಟಿಗೆ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಜೊತೆಯಲ್ಲಿ ಶನಿ ಸಪ್ತಮದಲ್ಲಿರೋದ್ರಿಂದ ನಿಧಾನಂ ಪ್ರಧಾನ ಅಂದ ಹಾಗೆ ಶನೇಶ್ವರ ಏನೇ ಕೊಟ್ಟರು ನಿಧಾನವಾಗಿ ಕೊಡ್ತಾನೆ. ಆ ಶನೇಶ್ವರ ಯಾರಿಗೆ ಈ ಕುಜನ ನೋಡಿದ್ರೆ ಇನ್ಸಿಡೆಂಟ್ಗಳು 100% ಆಗುತ್ತೆ. ಕನ್ಯಾ ರಾಶಿಯವರಿಗೆ ಬಹಳ ಗಮನದಲ್ಲಿರಬೇಕು. ಸುಖಸ್ಥಾನದಲ್ಲಿ ಕನ್ಯಾ ರಾಶಿಯಿಂದ 10ನೇ ಮನೆಯಲ್ಲಿ ಗುರು, 4ನೇ ಮನೆ ಸುಖಸ್ಥಾನ ಮನೆಯಲ್ಲಿ ಕುಜ, ಶುಕ್ರ, ಸೂರ್ಯ, ಬುಧ ಇದ್ದರೆ ಸ್ವಲ್ಪ ವ್ಯಾಜ್ಯಗಳು ಸಹ ಆಗುತ್ತೆ, ಕೌಟುಂಬಿಕ ಕಲಹಗಳು ಸಹ ಬರುತ್ತೆ. ಜೊತೆಯಲ್ಲಿ ಎಲ್ಲೋ ವಿದೇಶ ಪ್ರಯಾಣ ಮಾಡಬೇಕು, ಹೊರದೇಶಕ್ಕೆ ಹೋಗಬೇಕು ಅಂತ ಪ್ಲಾನಿಂಗ್ ಇದ್ದರೂ ಸಹ ಖಂಡಿತವಾಗಿ ಅದು ಯಶಸ್ಸನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಜೊತೆಲಿ 12ನೇ ಮನೆಯಲ್ಲಿ ಕೇತು ಇದ್ದಾನೆ ಅಂದರೆ ನೀವು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಸಿಕ್ಕಾಕೊಳ್ಳುವಂಥ ಅವಕಾಶಗಳು ಖಂಡಿತ ಬರುತ್ತೆ. ಎಚ್ಚರಿಕೆ ತಗೊಳ್ತಕ್ಕಂಥದ್ದು. ಹೆಣ್ಣಿನಿಂದ ಆಗಿರ್ಬೋದು, ಹೊನ್ನಿನಿಂದ ಆಗಿರ್ಬೋದು, ಮಣ್ಣಿನಿಂದ ಆಗಿರ್ಬೋದು, ಈ ಒಂದು ಮೂರು ವಿಷಯದಲ್ಲಿ ಬಹಳ ಕನ್ಯಾ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು.